ಈಗ ನಾವು ಭಗವದ್ಗೀತೆ ಅಧ್ಯಯನದ ಬಗ್ಗೆ ಮಾತನಾಡ್ತಾ ಬಂದಿದ್ದೇವೆ.
ಹೌದು.
ಈಗ ಸಾಮಾನ್ಯವಾಗಿ ಯಾರಿಗಾದ್ರೂ ಇದನ್ನು ರೆಫರೆನ್ಸ್ ಮಾಡ್ತಾ ಬಂದಿದ್ದೇವೆ. ಒಂದು ಓವರ್ ಆಲ್ ಆಗಿ ಭಗವದ್ಗೀತೆ ಬಗ್ಗೆ ಹೇಳುದಾದ್ರೆ ನೀವು ಯಾವ ರೀತಿ ಒಂದು ಹೇಳ್ತೀರಿ?
ನೀವು ಹೇಳೋದು ಈಗ ಸಾಮಾನ್ಯ ಜನರು ಎಲ್ಲರೂ ಎಲ್ಲ ಒಂದು ಯಾವ ರೀತಿ ಭಗವದ್ಗೀತೆಯನ್ನ ನೋಡಬಹುದು,
ಎಲ್ಲರಿಗೂ, ಹೌದು, ಎಲ್ಲರಿಗೂ ಎಲ್ಲರಿಗೂ ನೋಡ್ಬೋದು, ಅದು ಯಾವ ರೀತಿ ಅದು ನಮಗೆ ಗೈಡ್ ಮಾಡ್ತದೆ ಅನ್ನೋ ಸ್ವಲ್ಪ ಮಾಹಿತಿಗಳು ನಾವು ಮಾತನಾಡ್ತೀವಿ.
ಆ ರೀತಿ ಮಾತಾಡ.
ಹೌದು.
ಈಗ ನೋಡಿ, ಭಗವದ್ಗೀತೆಯನ್ನ ನಾವು ಸಂಪೂರ್ಣವಾಗಿ ಗಮನಿಸುವುದಿಲ್ಲ. ಈಗ ಒಂದು ಘಟನೆಯನ್ನ, ಒಂದು ಸಂದರ್ಭವನ್ನು ಧೃತರಾಷ್ಟ್ರ ನೋಡ್ತಾನೆ, ಅಂದ್ರೆ ಸಂಜಯನ ಮುಖಾಂತರ ನೋಡ್ತಾ ಇದ್ದಾನೆ.
ಹ್ಮ್.
ಆದ್ರೆ ಮೊದಲನೇದಾಗಿ ಆತ ಸಂಪೂರ್ಣ ಕುರುಕ್ಷೇತ್ರದ ವ್ಯವಸ್ಥೆಯನ್ನ ನೋಡ್ತಾ ಇದ್ದಾನೆ.
ಹೌದು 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 ಹೌದು.
ಹೇಗಿದೆ, ಯಾರ್ಯಾರು ಎಲ್ಲಿದ್ದಾರೆ, ಈ ರೀತಿ ಏನ್ ಮಾಡ್ತಾ ಇದ್ದಾರೆ,
ಏನ್ ಮಾಡ್ತಾ ಇದ್ದಾರೆ ಅಂದ್ರೆ ಅವನ ಮಕ್ಕಳು ಎಲ್ಲ ಏನ್ ಮಾಡ್ತಾ ಇದ್ದಾರೆ ಆ ರೀತಿ.
ಏನ್ ಮಾಡ್ತಾ ಇದ್ದಾರೆ
ಹೌದು, ಮಾಹಿತಿಯನ್ನು ಪಡ್ಕೊಳ್ತಾ ಇದ್ದಾನೆ.
ಪಡ್ಕೊಳ್ತಾ ಇದ್ದಾರೆ. ನಂತರ ಆ ಗೀತೆ ಏನನ್ನ ಪ್ರೆಸೆಂಟ್ ಮಾಡ್ತದೆ ಅಂದ್ರೆ, ಅಲ್ಲಿ ಒಬ್ಬ ವ್ಯಕ್ತಿಯ ಗೊಂದಲವನ್ನ, ಅಂದ್ರೆ ನೆಗೆಟಿವ್ ಪಾರ್ಟ್ ಅನ್ನ ಒಂದು ರೀತಿಯಾಗಿ.
ಹ್ಮ್ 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 ಹ್ಮ್. ಹೌದು
ನಂತರದಲ್ಲಿ ಅಲ್ಲಿ ಬರುವಂತದ್ದು ಮಾರ್ಗದರ್ಶನ ಸಂಪೂರ್ಣವಾಗಿ, ಅದರಿಂದ ಗೊಂದಲದಿಂದ ಯಾವ ರೀತಿ ಹೊರಗೆ, ಸಮಸ್ಯೆ
ಹೌದು. ಹ್ಮ್. ಹಾ ಹಾ ಹೌದು ಹೌದು.
ಚಿಂತನೆ.
ಹ್ಮ್.
ನಂತರದಲ್ಲಿ ಅದರಲ್ಲಿ ನಾವು ಹೇಗೆ ಬದುಕುವುದು, ಅದರಲ್ಲಿ ಇರೋದು ಹೇಗೆ ಅನ್ನುವಂಥ ಒಂದು ಚಿಂತನೆ.
ಹೌದು. ಹ್ಮ್.
ಇದನ್ನ ನಾವು ನಮ್ಮ ಜೀವನದ ಜೊತೆ ತುಲನೆ ಮಾಡಿ ನೋಡುವುದಾದ್ರೆ ಬೇರೆ ಬೇರೆ ಕ್ಷೇತ್ರಗಳಿಗೆ ನಾವು ತುಲನೆ ಮಾಡಬಹುದು. ಎಲ್ಲದಕ್ಕೂ ಇದು ಮಾರ್ಗದರ್ಶನವನ್ನು ನೀಡ್ತದೆ.
ಹೌದು.
ಅದರದ್ದೇ ಆದ ಒಂದು ಸ್ಥಾನದಲ್ಲಿ, ರೀತಿಯಲ್ಲಿ ಅದು ಮಾರ್ಗದರ್ಶನವನ್ನು ನೀಡ್ತದೆ.
ರೀತಿಯಲ್ಲಿ. ಹ್ಮ್
ಈಗ ಒಂದು ಬಿಸ್ನೆಸ್ಸಿಗೆ, ಉದ್ಯೋಗ ಅಥವಾ ಉದ್ಯಮಕ್ಕೆ ನಾವು ಸ್ವಲ್ಪ ನೋಡೋದಿದ್ರು ಕೂಡ, ಇಲ್ಲಿ ನೋಡಿ, ಒಬ್ಬ ಉದ್ಯಮವನ್ನ ಆರಂಭ ಮಾಡುವಾಗ ಯಾವ ರೀತಿ ಆತನ ಚಿಂತನೆ ಇರ್ತದೆ ಅಂದ್ರೆ, ಆರಂಭದಲ್ಲಿ ಸಂಪೂರ್ಣವಾಗಿ ಆತನ ಫೋಕಸ್ ಇರೋದು ಅದರಲ್ಲಿ ಬರುವ ಪ್ರಾಫಿಟಿಗೆ, ಲಾಭಕ್ಕೆ, ಲಾಭದ ಚಿಂತನೆಯನ್ನ ನೋಡ್ತಾರೆ.
ಹ್ಮ್ ಹ್ಮ್. ಪ್ರಾಫಿಟ್.
ಸಾಮಾನ್ಯವಾಗಿ ಸಣ್ಣ ವ್ಯಾಪಾರಸ್ಥರಿರ್ಬೋದು ಅಥವಾ ಸಣ್ಣ ಬಿಸ್ನೆಸ್ ಇರ್ಬೋದು, ದೊಡ್ಡದಿರ್ಬೋದು, ಮೊದಲು ಅವರಿಗೆ ಬರೋದು ಈ ಬಿಸ್ನೆಸ್ ಅಲ್ಲಿ ನನಗೆ ತುಂಬಾ ಲಾಭ ಬರ್ತದೆ ಅನ್ನುವಂಥ ಚಿಂತನೆಯಿಂದಲೇ ಅವರು ಆರಂಭ ಮಾಡೋದು.
ಹೌದು. ಅಂದ್ರೆ ಎಲ್ಲರದ್ದು ಕಣ್ಣಿರುವುದು ಲಾಭದ ಕಡೆ, ಮನಸ್ಸಿರುವುದು ಲಾಭದ ಕಡೆ
ಹೌದು ಹೌದು, ಬೇಸಿಕ್ ನಾಲೆಜ್ ಇರ್ತದೆ, ಬಿಸ್ನೆಸ್ ಹೇಗೆ ಮಾಡಬೇಕು, ಹೇಗೆ ರನ್ ಮಾಡಬೇಕು, ಒಳಗೆ ಬರುವಂತ ಎಲ್ಲ ವಿಚಾರ ಬೇಸಿಕ್ ನಾಲೆಜ್ ಅನ್ನು ಇಟ್ಕೊಂಡು ಫೋಕಸ್,
ಇಟ್ಕೊಳ್ತಾರೆ. ಪ್ಲಸ್ ಇನ್ನೊಬ್ರು ಮಾಡಿದ್ದನ್ನು ನೋಡಿ ನಾವು ಕೂಡ ಅದನ್ನು ಮಾಡ್ಬೋದು ಅನ್ನೋ ಒಂದು ಆಲೋಚನೆ ಕೂಡ ಇರುತ್ತೆ
ಹೌದು, ಆ ರೀತಿ ಆರಂಭವೂ ಇರ್ತದೆ. ಮುಖ್ಯವಾಗಿ ಫೋಕಸ್ ಇರೋದು ಕೊನೆಗೆ, ಅಂದ್ರೆ ಕೊನೆಯ ಭಾಗಕ್ಕೆ, ಅಂದ್ರೆ ಅದರಲ್ಲಿ ಬರುವಂತಹ ಲಾಭಕ್ಕೆ ಹೆಚ್ಚಿನ ಒಂದು ಗಮನ ಇಟ್ಟಿರ್ತಾರೆ.
ಲಾಭಕ್ಕೆ. ಅಂದ್ರೆ ಈಗ ಮಧ್ಯದಲ್ಲಿ ಹೇಳುದಾದ್ರೆ ಹೇಗೆ ಅಂತ ಹೇಳಿದ್ರೆ, ಒಬ್ರು ಒಂದು ಬಿಸ್ನೆಸ್ ಸ್ಟಾರ್ಟ್ ಮಾಡಿದ್ರು, ಅವರೇನೋ ಅದರಲ್ಲಿ ಪ್ರಾಫಿಟ್ ಬಂತು, ಒಂದು ಉತ್ತಮ ಸ್ಥಾನಕ್ಕೆ ಏರಿದ್ರು.
ಹ್ಮ್ ಹ್ಮ್ ಹ್ಮ್
ಆಗ ನೋಡುವವನಿಗೆ ಆಗುದು, ಓಕೆ ಅದು ಬಿಸ್ನೆಸ್ ಒಳ್ಳೇದಿದೆ, ಅದು ನಾನು ಪ್ರಾರಂಭ ಮಾಡಿದ್ರೆ ನಂಗೆ ಕೂಡ ಆ ರೀತಿ ಬೆಳಿಲಿಕ್ಕೆ ಆಗುತ್ತೆ, ಬದುಕಲಿಕ್ಕೆ ಆಗುವ ಒಂದು ಕಲ್ಪನೆ ಬರುತ್ತೆ.
ಹೌದು, ಹೌದು, ಖಂಡಿತ. ಸಾಮಾನ್ಯವಾಗಿ ಈ ಆಲೋಚನೆ ಎಲ್ಲರಲ್ಲೂ ಬರುವ.
ಹೌದು. ಹ್ಮ್ ಹ್ಮ್ ಹ್ಮ್
ಇಲ್ಲಿ ಕೂಡ ಅಷ್ಟೇ ಈ ರೀತಿಯಾದಂತಹ ಒಂದು ಚಿಂತನೆ ಗೀತೆಯಲ್ಲಿ ಸಾಕ್ತದೆ.
ಹ್ಮ್ ಹ್ಮ್ ಹ್ಮ್.
ಸಾಮಾನ್ಯವಾಗಿ ಏನಾಗ್ತದೆ ನೋಡಿ, ಬಿಸ್ನೆಸ್ ಅಲ್ಲೂ ಕೂಡ ಆ ಚಿಂತನೆಯೊಂದಿಗೆ ಬಿಸ್ನೆಸ್ ಅನ್ನ ಆರಂಭಿಸಿ ನಂತರ ಏನೋ ಒಂದು ಕಾರಣದಿಂದ ಬಿಸ್ನೆಸ್ ಅಲ್ಲಿ ವ್ಯತ್ಯಾಸಗಳಾಯಿತು. ಯಾವುದೇ ಬಿಸ್ನೆಸ್ ಇರ್ಬೋದು, 1 ವರ್ಷ 2 ವರ್ಷ ಅಥವಾ ಅದಕ್ಕೆ ಕಾಲ ಅಂತ ಇಲ್ಲ, ಸ್ವಲ್ಪ ಕಾಯ್ಬೇಕಾಗ್ತದೆ.
ಹೌದು. ಹೌದು.
ಆದ್ರೆ ಕಾಯುವಂತಹ ತಾಳ್ಮೆ ನಮ್ಮಲ್ಲಿರದೆ ನಾವು ಅಂದುಕೊಂಡಂತಹ ಲಾಭ ಅಥವಾ ಮೊತ್ತ ಏನಿದೆ ಅದು ತಲುಪದೇ ಇದ್ದ ನಾವು ಏನು
ಹ್ಮ್. ಮಾನಸಿಕವಾಗಿ, ಆರ್ಥಿಕವಾಗಿ ಎಲ್ಲ ಪೆಟ್ಟು ತಿಂತೇವೆ.
ಹೌದು, ಆ ಒಂದು ಡಿಪ್ರೆಷನ್ ಅಲ್ಲಿ ಹೋಗುವಂತಹ ಸಾಧ್ಯತೆಗಳು ನಾವು ಕಾಣ್ತೇವೆ ಎಲ್ಲರಲ್ಲೂ, ಸಾಮಾನ್ಯವಾಗಿ ಎಲ್ಲರಲ್ಲೂ ಕಾಣ್ತೇವೆ.
ಹೌದು.
ಹಾಗೆ ಈ ಗೀತೆ ನೋಡಿ ಫೋಕಸ್ ಮಾಡೋದು ಅದೇ ಸಬ್ಜೆಕ್ಟ್ ಅಲ್ಲ.
ಹೌದು. ಹ್ಮ್ ಹ್ಮ್
ಇವನು ಕೂಡ ಅಷ್ಟೇ, ಅರ್ಜುನ ಬಂದಿದ್ದ ಸಂಪೂರ್ಣ ಸಿದ್ಧತೆಗಳನ್ನ ಮಾಡಿದ್ದ.
ಹ್ಮ್ ಹ್ಮ್.
ಬಿಸ್ನೆಸ್ ಆರಂಭ ಮಾಡುವವನು ಕೂಡ ಅದಕ್ಕೆ ಫುಲ್ ಟ್ರೈನ್ಡ್ ಆಗಿರ್ತಾನೆ, ಎಲ್ಲವನ್ನ ಆರಂಭ ಮಾಡೋದು ಚಿಂತನೆಯಲ್ಲಿ ಇರ್ತಾನೆ.
ಹೌದು.
ಇವನು ಕೂಡ ವೆಲ್ ಟ್ರೈನ್ಡ್ ಅರ್ಜುನ, ಸಂಪೂರ್ಣ ಪರಿಣಿತಿಯನ್ನ ಪಡೆದಿರ್ತಾನೆ.
ಹ್ಮ್. ಹೌದು.
ಆದ್ರೆ ಯುದ್ಧ ಮಾಡಬೇಕು ಅಂದಾಗ ಸಮಸ್ಯೆಗಳನ್ನ ನೋಡ್ತಾನೆ, ಅದರ ಪರಿಣಾಮವನ್ನ ನೋಡ್ತಾನೆ, ಯುದ್ಧದ ನಂತರದಲ್ಲಿ ಏನಾಗ್ತದೆ ಅದರ ಫಲವನ್ನ ನೋಡ್ಲಿಕ್ಕೆ ಶುರು.
ಹೌದು. ಹೌದು.
ಬಿಸ್ನೆಸ್ ಅಲ್ಲಿ ಲಾಭ ಇರ್ಬೋದು, ಬಟ್ ಇದರಲ್ಲಿ ಅದರ ಹೌದು ಗಮನಿಸು, ಆದ್ರೆ ಮಾಡ್ಲಿಕ್ಕೆ ಬಂದ ಕೆಲಸವನ್ನ ಮರೆತು ಬಿಡುತ್ತೆ.
ನಷ್ಟವನ್ನೇ ನಷ್ಟವನ್ನೇ ಗಮನಿಸುವುದು. ಹೌದು.
ಹಾಗೆ ನಾವು ಕೂಡ ಅಷ್ಟೇ, ಏನು ಉದ್ಯಮವನ್ನ ಆರಂಭಿಸಿ ಮಾಡ್ಲಿಕ್ಕಿರುವಂತ ಕೆಲಸವನ್ನ ಮರೀತೇವೆ, ಬರೀ ಅದರ ಪರಿಣಾಮವನ್ನ ಅಂದ್ರೆ ಲಾಭವನ್ನ ಫೋಕಸ್ ಮಾಡೋದ್ರಿಂದಲೇ.
ಹೌದು. ಅಂದ್ರೆ ಲಾಭ ಬರ್ತಾ ಇರುವುದಿಲ್ಲ, ನಾವು ಏನ್ ಅಂದ್ಕೊಳ್ತೇವೆ ಅದು ಬರುದಿಲ್ಲ. ಆಗ ನಾವು ಅದರ ನೆಗೆಟಿವ್ ಸೈಡ್ ನೋಡ್ಲಿಕ್ಕೆ ಪ್ರಾರಂಭ ಮಾಡ್ತೇವೆ.
ಹೌದು ಹೌದು, ಅಲ್ಲಿ ನಮಗೆ ಸಮಸ್ಯೆಗಳು ಬರ್ಲಿಕ್ಕೆ ಶುರುವಾಗ್ತದೆ.
ಹ್ಮ್.
ಆಮೇಲೆ ಏನು ಅದು ಬಿಸ್ನೆಸ್ ಇರ್ಬೋದು, ಅದು ಉದ್ಯಮ ಒಂದು ಕೆಳಮಟ್ಟದಲ್ಲಿ ಹೋಗ್ತಾ ಇದ್ರೂ ಕೂಡ ಅದನ್ನ ಮೇಲೆ ಎತ್ತುವಂತಹ ಸಾಮರ್ಥ್ಯ ನಮಗೆ ಕುಗ್ತಾ ಹೋಗ್ತದೆ ನಮ್ಮಲ್ಲಿ.
ಪ್ರಯತ್ನ. ಹ್ಮ್ ಹ್ಮ್. ಆ ಪ್ರಯತ್ನ ಅಲ್ಲ, ನಮ್ಮ ಸಾಮರ್ಥ್ಯ.
ಯಾಕೆಂದ್ರೆ ನಾವು ನೋಡುವಂತಹ ಹೌದು ಕುಗ್ತಾ ಹೋಗ್ತದೆ.
ಹ್ಮ್
ಯಾಕೆಂದ್ರೆ ನಮ್ಮ ಆಲೋಚನೆಗಳಲ್ಲಿ ಬದಲಾಗ್ತದೆ.
ಹ್ಮ್
ಫೋಕಸ್ ಇದ್ದದ್ದು ಲಾಭದ ಮೇಲೆ, ಆ ಲಾಭವನ್ನ ರೀಚ್ ಆಗ್ತಾ ಇಲ್ಲ ಅಂದಾಗ ಸಂಪೂರ್ಣವಾಗಿ ಕುಗ್ಗುವಂಥದ್ದು.
ಹ್ಮ್ ಹ್ಮ್
ಮತ್ತೆ ನಡುವೆ ಇಲ್ಲಿ ನೋಡಿ, ಮಾರ್ಗದರ್ಶನವನ್ನ ಬಯಸ್ತಾನೆ ಅರ್ಜುನ.
ಹ್ಮ್ ಹ್ಮ್ ಹ್ಮ್.
ಆತ ಸಂಪೂರ್ಣ ಸರೆಂಡರ್ ಆಗಿ ಮಾರ್ಗದರ್ಶನವನ್ನ ಬಯಸಿ ಅಲ್ಲಿಂದ ಮತ್ತೆ ಮೇಲೆ ಹೇಳ್ತಾನೆ. ಆದ್ರೆ ನಾವೇನ್ ಮಾಡ್ತೇವೆ ಅಂದ್ರೆ ನಮಗೆ ಇನ್ನೊಬ್ಬರಲ್ಲಿ ಕೇಳಲಿಕ್ಕೆ ಬೇಡ, ನಾವು ಚಿಕ್ಕದಾಗ್ತೇವೆ ವಿಚಾರ.
ಹೌದು.
ಈ ರೀತಿಯಾಗಿ ಮತ್ತೆ ಮತ್ತೆ ಅದೊಂದು ಸೋಲಿಗೆ ಕಾರಣ ಆಗ್ತದೆ.
ಹೌದು.
ಇನ್ನೊಬ್ಬರ ಹತ್ರ ಅನುಭವ ಇರುವವರ ಹತ್ರ ಅಥವಾ ಅದಕ್ಕೆ ಸಂಬಂಧಪಟ್ಟ ಕೇಳದೆ ಇರುವಂತದ್ದು ಕೂಡ ನಮ್ಮ ಸೋಲಿಗೆ ಕಾರಣ.
ಹೌದು.
ಹೇಗೆ ನಾವು ಫಲವನ್ನ ಬಯಸ್ತೇವೆ, ಫಲದ ನಿರೀಕ್ಷೆಯಲ್ಲಿರ್ತೇವೆ, ಅದು ಕೂಡ ಒಂದು ಕಾರಣ. ಮತ್ತೆ ಅಲ್ಲಿ ಗೈಡೆನ್ಸ್ ಅನ್ನ ಅವಕಾಶ ಇದ್ರೂ ಕೂಡ ಅದನ್ನ ನಾವು ಪಡ್ಕೊಳ್ಳದೆ ನಾವು ಸಣ್ಣವರಾಗ್ತೇವೆ ಅನ್ನುವಂಥ ಒಂದು ಮನಸ್ಥಿತಿಯಿಂದ ಇದ್ದಾಗ ಇದು ಕೂಡ ನಮ್ಮ ಒಂದು ಸೋಲಿಗೆ ಕಾರಣವಾಗ್ತದೆ ಅಂತ ನಾವು ನೋಡ್ತೇವೆ.
ಕಾರಣ ಅದು
ಹಾಗೆ ಒಟ್ಟಿನಲ್ಲಿ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸಂಪೂರ್ಣವಾದಂತಹ ಮಾರ್ಗದರ್ಶನವನ್ನ ಗೀತೆ ನಮಗೆ ನೀಡುತ್ತದೆ ಅಂತ ಹೇಳುದು.
ಹೇಳಿ. ಒಂದು ಆಧ್ಯಾತ್ಮದಲ್ಲಿ ಮುಂದುವರಿಬೇಕಾದ್ರೆ ಭಗವದ್ಗೀತೆ ಒಂದು ನಾವು ಯಾಕೆ ಅದರ ಬಗ್ಗೆ ಮಾತನಾಡ್ತೇವೆ ಅಂತ ಹೇಳಿದ್ರೆ, ನೋಡಿ ಅದು ಕೊನೆಯಲ್ಲಿ ಕೃಷ್ಣ ಕೂಡ ಹೇಳಿಬಿಡ್ತಾನೆ, ಒಂದು ಬೆಳಿಲಿಕ್ಕೆ ಎಷ್ಟೆಲ್ಲ ಮಾರ್ಗ ಬೇಕು ಅಂದ್ರೆ ಒಂದು ತಮ್ಮ ಕ್ಷೇತ್ರದಲ್ಲಿ ಸಾಧನೆ ಮಾಡ್ಬೇಕಾದ್ರೆ ಏನೆಲ್ಲ ಜ್ಞಾನ ಬೇಕು ಅದನ್ನೆಲ್ಲ ಹೇಳಿಕೊಡ್ತಾನೆ.
ಖಂಡಿತ.
ನಂತರ ಹೇಳ್ತಾನೆ, ನೋಡಪ್ಪ ನಾನು ಹೇಳಿದ್ದೇನೆ, ಮಾಡುದು ಬಿಡುದು ನಿನಗೆ ಬಿಟ್ಟಿದ್ದು. ಅಂದ್ರೆ ಹೀಗೆಯೇ ಮಾಡುವಂತ ಏನೋ ಅವನು ಆರ್ಡರ್ ಕೊಡುದಿಲ್ಲ.
ಎಲ್ಲೂ ಹೌದು ಹೌದು.
ಅದಕ್ಕೊಂದು ಅದೊಂದು ನಾವು ಆಧ್ಯಾತ್ಮದವರಿಗೆ ಅದೊಂದು ಒಳ್ಳೆಯ ಕೈಬಿಡಿ.
ಅದೊಂದು ಅದ್ರದ್ದು ಹೌದು, ಆ ಗೀತೆಯ ಅದೊಂದು ಬ್ಯೂಟಿ ಅಂತ ಹೇಳು.
ಹೌದು,
ಅದೆಲ್ಲೂ ಕೂಡ ಹೀಗೆ ಮಾಡು ಅಥವಾ ಹೀಗೆ ಇದು ಅಂತ ಎಲ್ಲೂ ಹೇಳೋದು.
ಹೇಳುದಿಲ್ಲ. ಹಲವು ಸಿದ್ಧಾಂತಗಳನ್ನು ಮುಂದೆ ಇಡ್ತಾನೆ,
ಹೌದು, ಆಯ್ಕೆ ನಮ್ದಾಗಿ.
ನಮ್ಮದಾಗಿರುತ್ತೆ ಅಂತ. ಈಗ ನೀವು ಹೇಳಿದ್ರೆ ಉದ್ಯಮಿಗಳಿಗೆ ಹೇಳಿದ್ದೀರಿ, ನಾ ಮಾತಾಡಿದ್ವಿ.
ಹ್ಮ್
ಅದರ ಜೊತೆಗೆ ಈಗ ನಮ್ಮ ವಿದ್ಯಾರ್ಥಿ ಜೀವನ ಕೂಡ ಅಷ್ಟೇ ಮುಖ್ಯ ಆಗಿರುತ್ತೆ.
ಹ್ಮ್ ಹ್ಮ್ ಹೌದು
ಅವರಿಗೆ ಇದು ಯಾವ ರೀತಿ ಒಂದು ನೋಡ್ಬೋದು ಅಂತ ವಿಷಯ.
ಹೌದು. ನೋಡಿ, ಇದ್ರಲ್ಲಿ ವಿದ್ಯಾರ್ಥಿಗಳ ಬಗ್ಗೆ ನಾವು ಹಿಂದೆ ಸಹ ಮಾತಾಡಿದ್ವಿ ಕೆಲವೊಂದು ಸಂಚಿಕೆ.
ಹ್ಮ್
ಸೇಮ್ ಹೇಗೆ ಬಿಸ್ನೆಸ್ ಅಲ್ಲಿ ನಾವು ನೋಡ್ತೇವೆ ಅದೇ ರೀತಿ ಇದ್ರಲ್ಲೂ ಕೂಡ ನಾವು ನೋಡ್ಬೋದು.
ಹ್ಮ್
ಕೆಲವೊಂದು ವ್ಯತ್ಯಾಸಗಳಿರ್ಬೋದು. ವಿದ್ಯಾರ್ಥಿಗಳು ಇಲ್ಲೂ ಕೂಡ ಅಷ್ಟೇ, ಅವರು ಭಯ ಪಡೋದು ಪರಿಣಾಮದ ಕಡೆ ನೋಡಿ.
ಹೌದು.
ಸಂಪೂರ್ಣವಾಗಿ ನಾವು ಕೆಲವೊಂದು ವಿದ್ಯಾರ್ಥಿಗಳಲ್ಲಿ ಗಮನಿಸಬಹುದು, ಏನಲ್ಲಿ ಫಲಿತಾಂಶ ಬರ್ತದೆ, ಆ ಫಲಿತಾಂಶದ ಮೇಲೆ ಸಂಪೂರ್ಣವಾಗಿ ಫೋಕಸ್ಡ್ ಇರ್ತಾರೆ ಮಕ್ಕಳು.
ಹ್ಮ್
ಅದರಿಂದಾಗಿ ಎಕ್ಸಾಮಿಗೆ ಭಯ ಪಡುವಂಥದ್ದು, ಅವರಲ್ಲಿ ಕೆಲವೊಂದು ವ್ಯತ್ಯಾಸ, ಆರೋಗ್ಯದಲ್ಲಿ ಕೆಲವೊಂದು ವ್ಯತ್ಯಾಸಗಳಾಗುವಂಥದ್ದು, ಮಾನಸಿಕ ದೈಹಿಕ.
ಹೌದೌದು,
ಈಗ ಮಾನಸಿಕ ವ್ಯತ್ಯಾಸಗಳಾದಾಗ ನಾವು ಹೇಳುವುದುಂಟು ಭಯಪಟ್ಟ ಅಂತ. ಕೆಲವರಲ್ಲಿ ದೈಹಿಕವಾಗಿ ಕೂಡ ನಾವು ವ್ಯತ್ಯಾಸಗಳನ್ನ ಕಾಣುತ್ತೇವೆ.
ಬರುತ್ತೆ
ಕಾರಣ ಇಷ್ಟೇ, ಪರಿಣಾಮಕ್ಕೆ ಅಂದ್ರೆ ಫಲಿತಾಂಶಕ್ಕೆ ಫೋಕಸ್ಡ್ ಇರೋದ್ರಿಂದ, ಸಂಪೂರ್ಣವಾಗಿ ಅದರ ಕಡೆ ಇರೋದ್ರಿಂದ ಕೆಲಸವನ್ನ ಮರೀತಾರೆ.
ಹೆದರುವಂತದ್ದು. ಹ್ಮ್ ಹ್ಮ್ ಹ್ಮ್
ಅಂದ್ರೆ ವಿದ್ಯಾರ್ಥಿಗಳ ಕೆಲಸ ಏನಾಗಿರ್ತದೆ, ಆ ವಿದ್ಯಾರ್ಜನೆಯನ್ನ ಮಾಡೋದು ಅಥವಾ ಅಭ್ಯಾಸವನ್ನ ನಿರಂತರ ಅಭ್ಯಾಸದಲ್ಲಿ ತೊಡಗಿಕೊಂಡಿರೋದು,
ಹೌದು. ಹ್ಮ್
ಅದಕ್ಕೆ ಫೋಕಸ್ ಮಾಡದೆ ಬೇರೆ ಕಡೆ ಅವರ ಗಮನ ಇರೋದ್ರಿಂದ ಈ ರೀತಿ ವ್ಯತ್ಯಾಸಗಳಾಗ್ತದೆ. ಮತ್ತೊಂದು ಏನಾಗ್ತದೆ ಅಂದ್ರೆ, ನಾವು ವಿದ್ಯಾರ್ಥಿಗಳು ದಾರಿ ತಪ್ಪೋದು ಕೂಡ ಇದೇ ಕಾರಣದ. ಅವರ ಏನು ಪರಿಣಾಮದ ಕಡೆ, ಫಲಿತಾಂಶದ ಕಡೆ ಫೋಕಸ್ಡ್ ಇರ್ತಾರೆ, ಅದನ್ನ ರೀಚ್ ಮಾಡ್ಲಿಕ್ಕೆ ಆಗೋದಿಲ್ಲ ಅಂದಾಗ ಕೆಲವೊಂದು ಅಡ್ಡದಾರಿಗಳನ್ನ ಹಿಡಿಯೋದು ಅಥವಾ ಸ್ವಲ್ಪ ಮನಸ್ಸನ್ನ ಡೈವರ್ಟ್ ಮಾಡ್ಲಿಕ್ಕೆ ಬೇರೆ ವಿಚಾರಗಳಲ್ಲಿ ತೊಡಗಿಸಿಕೊಳ್ಳೋದು, ಇಂತಹ ವಿಚಾರಗಳು ಬರ್ತದೆ.
ಹೌದು. ಹ್ಮ್
ಆದ್ರೆ ನಾವು ಸಂಪೂರ್ಣವಾಗಿ ಇಲ್ಲಿ ಗೀತೆಯನ್ನು ಅಭ್ಯಾಸ ಮಾಡೋದ್ರಿಂದ ಲಾಭ ಅನ್ನೋದು ಇದೆ.
ಹ್ಮ್
ಅಂದ್ರೆ ಯಾವ ರೀತಿ ನಾವು ಒಂದು ಸಿಚುವೇಶನ್ ಅನ್ನು, ಒಂದು ಪರಿಸ್ಥಿತಿಯನ್ನ ಹ್ಯಾಂಡಲ್ ಮಾಡೋದು, ಅದರಿಂದ ಹೊರಗೆ ಬರ್ಬಹುದು ಅನ್ನೋದನ್ನ ಗೀತೆ ನಮ್ಗೆ ಹೇಳ್ಕೊಡ್ತದೆ.
ಹೇಳಿಕೊಡ್ತದೆ. ಹೌದು. ಈಗ ಮುಖ್ಯವಾಗಿ ವಿದ್ಯಾರ್ಥಿಗಳು ಏನ್ ನೋಡ್ಬೇಕಂತ ಹೇಳಿದ್ರೆ, ಮೊದಲಿಗೆ ಅವರ ಲೈಫ್ ಅಲ್ಲಿ ಏನು ಸಾಧನೆ ಮಾಡ್ಬೇಕನ್ನೋದನ್ನ ನೋಡ್ಬೇಕು, ಓವರ್ ಆಲ್ ನೋಡ್ಬೇಕು.
ಹೌದು ಹೌದು, ಆ ಒಂದು ಚಿಂತನೆ. ಹೌದು.
ನಂತರ ಆ ಒಂದು ರೀಚ್ ಆಗ್ಲಿಕ್ಕೆ, ಆ ಸಾಧನೆ ಮಾಡ್ಬೇಕಾದ್ರೆ ಅವ್ರಿಗೆ ಏನ್ ಅಡೆತಡೆ ಇದೆ ಅದನ್ನು ಸ್ವಲ್ಪ ಅವ್ರು ನೋಡ್ಬೇಕು.
ಹೌದು, ಏನ್ ಅಡೆತಡೆಗಳಿದೆಯೋ ಅದನ್ನ ಮೊದಲು ನೋಡ್ಬೇಕಾ.
ಹೌದು. ನಂತರದ ಅದು ಗೊತ್ತಾದ ತಕ್ಷಣ ನಮಗೆ ಅದರಿಂದ ಹೊರಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ, ಅಂದ್ರೆ ಯಾವುದು ಅಡೆತಡೆ ಆಗಿದೆ ಅದರಿಂದ ಹೊರಗೆ ಬರ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿದ ತಕ್ಷಣ ಯಾರು ತಿಳಿದಿದ್ದಾರೆ ಅಂತ ನಾವು ಅಂದ್ಕೊಳ್ತೇವೆ, ಅಥವಾ ನಮಗೆ ಯಾರು ತಿಳಿದಿದೆ ಅಂತವರ ಪರಿಚಯ ಇದೆ ಅವರ ಹತ್ರ ಹೋಗಿ ನಾವು ಅದರ ಮಾರ್ಗದರ್ಶನ ತೆಗೆದುಕೊಳ್ಳೋದು ಉತ್ತಮ.
ಉತ್ತಮ, ಖಂಡಿತ.
ಹ್ಮ್ ಹ್ಮ್
ಹೌದು, ಈ bagavadgeetha ಯ ಅಧ್ಯಯನ ಸಂಪೂರ್ಣ ಎಲ್ಲಾ ಕ್ಷೇತ್ರದಲ್ಲೂ, ಅಂದ್ರೆ ಈಗ ನಾವು ವಿದ್ಯಾರ್ಥಿ ಮತ್ತೆ ಬಿಸ್ನೆಸ್ ಅನ್ನೋ ಒಂದು ವಿಚಾರದಲ್ಲಿ ಮಾತಾಡಿದ್ವಿ, ಆದ್ರೆ ಸಾಮಾನ್ಯ ಜನರಿಗಿರ್ಬೋದು, ಎಲ್ಲಾ ಕ್ಷೇತ್ರಗಳಲ್ಲೂ ಇದು ಮಾರ್ಗದರ್ಶನವನ್ನ ನೀಡ್ತದೆ. ನೋಡುವಂತಹ ದೃಷ್ಟಿ ನಮಗಿರಬೇಕು.
ಹೌದು,
ನಾವು ಯಾವ ರೀತಿ ಮೊದಲ ಒಂದು ಸಂಚಿಕೆಯಿಂದಲೂ ಆ ದೃಷ್ಟಿಯ ಬಗ್ಗೆ ಮಾತಾಡ್ತಾ ಇದ್ವಿ.
ಅದು ಮುಖ್ಯ.
ಹೌದು, ಆ ಒಂದು ಭಾವದಲ್ಲಿ, ಆ ದೃಷ್ಟಿಯಲ್ಲಿ ನಾವು ಗೀತೆಯನ್ನು ನೋಡಿದಾಗ ಅದು ಮಾರ್ಗದರ್ಶನವಾಗಿ ನಮಗೆ ಕಾಣ್ತದೆ. ಸಂಪೂರ್ಣವಾಗಿ ನಮ್ಮ ಎಲ್ಲ ಗೊಂದಲ ಸಮಸ್ಯೆಗಳಿಂದ ಹೊರಬರುವಂತಹ ಮಾರ್ಗವನ್ನ ಅದು ನಮಗೆ ತೋರಿಸ್ತದೆ. ಆ ರೀತಿಯಾಗಿ ನೋಡ. ಮತ್ತೆ ಮುಖ್ಯವಾಗಿ ನಾವು ಆಧ್ಯಾತ್ಮದ ಹಾದಿಯಲ್ಲಿ ಅಥವಾ ಕೆಲವೊಂದು ಸಾಧನೆಗಳನ್ನ ಮಾಡುವವರಿಗೂ ಕೂಡ ಇದು ಸ್ಪಷ್ಟತೆಯನ್ನ, ಸಂಪೂರ್ಣ ಮಾರ್ಗದರ್ಶನವನ್ನ ನೀಡ್ತದೆ ಅನ್ನುವಂಥ ಚಿಂತನೆ ಮಾಡೋದು.
ಹ್ಮ್. ಓವರ್ ಆಲ್ ಆಗಿ ಹೇಳುದಾದ್ರೆ ನಮ್ಮನ್ನ ನಾವು ಅರಿಲಿಕ್ಕೆ ಇದೊಂದು ಸುಲಭ ಮಾರ್ಗ.
ಹೌದು.